ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ವಡವಡಗಿ ನೇತೃತ್ವದ ಬಣ ಭರ್ಜರಿ ಗೆಲುವು. ಮುದ್ದೇಬಿಹಾಳ ತಾಲೂಕಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮುದ್ದೇಬಿಹಾಳ ತಾಲೂಕು ಘಟಕದ 2025-28ನೇ ಸಾಲಿನ ಅವಧಿಗೆ ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸೇರಿ ಎಲ್ಲ 7 ಸ್ಥಾನಗಳಿಗೆ ಹಿರಿಯ ಪತ್ರಕರ್ತ ಡಿ.ಬಿ. ವಡವಡಗಿ ಅವರ ನೇತೃತ್ವದ ಬಣಕ್ಕೆ ಭರ್ಜರಿ ಗೆಲುವು ಸಿಕ್ಕಿದೆ. ಒಟ್ಟು 35 ಸದಸ್ಯರ ಘಟಕಕ್ಕೆ 30 ಅರ್ಹ ಸದಸ್ಯರು ಮತ ಚಲಾಯಿಸುವ ಹಕ್ಕು ಹೊಂದಿದ್ರು. ಈ ಪೈಕಿ 28 ಸದಸ್ಯರು ಮತದಾನ ಮಾಡಿದರು. ಇದಕ್ಕೂ ಮುನ್ನ ಹಿರಿಯ ಪತ್ರಕರ್ತರಾದ ಕೆ.ಎಂ. ರಿಸಾಲ್ದಾರ್, ಅಲ್ಲಾಬಕ್ಷ ನಿಡುಗುಂದಿ, ಎಚ್.ಆರ್. ಬಾಗ್ವಾನ್ ಅವರ ಉಸ್ತುವಾರಿಯಲ್ಲಿ ಅವಿರೋಧ ಆಯ್ಕೆಗೆ ಸಾಕಷ್ಟು ಪ್ರಯತ್ನ ನಡೆಸಲಾಯಿತು. ಆದರೆ ವಿರೋಧಿ ಬಣದವರು ಸ್ಪರ್ಧೆಗೆ ಪಟ್ಟು ಹಿಡಿದಿದ್ದರಿಂದ ಚುನಾವಣೆ ಅನಿವಾರ್ಯವಾಯಿತು. ಸಂಘದ ರಾಜ್ಯ ಕಾರ್ಯಕಾರಿಣಿ ಹಾಗೂ ತಾಲೂಕು ಘಟಕಗಳ ಚುನಾವಣಾ ಉಸ್ತುವಾರಿ ಪ್ರಕಾಶ್ ಬೆಣ್ಣೂರ್, ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ, ಜಿಲ್ಲಾ ಕಾರ್ಯದರ್ಶಿ ಅವಿನಾಶ್ ಬಿದರಿ ಚುನಾವಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಸಂಪೂರ್ಣ ಪಾರದರ್ಶಕ ಪ್ರಕ್ರಿಯೆಯಡಿ ಸುವ್ಯವಸ್ಥಿತವಾಗಿ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಡಿ.ಬಿ. ವಡವಡಗಿ, ಉಪಾಧ್ಯಕ್ಷರಾಗಿ ಬಸವರಾಜ್ ಹುಲಗಣ್ಣಿ, ಕಾರ್ಯದರ್ಶಿಗಳಾಗಿ ಲಾಡ್ಲೆ ಮಶಾಕ್ ಶೇಖ್ ನದಾಫ್, ಜಿಎನ್ ಬೀರ್ಗೌಂಡ್, ಕಾಶಿನಾಥ್ ಬಿರಾದಾರ್ ಮತಗಳನ್ನ ಪಡೆದು ಜಯಬೇರಿ ಬಾರಿಸಿದರು. ಇದಕ್ಕೂ ಮುನ್ನ ಎಚ್.ಆರ್. ಬಾಗ್ವಾನ್ ಅವರು ಪ್ರತಿಸ್ಪರ್ಧಿ ಇಲ್ಲದಿದ್ದರಿಂದ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಅವಿರೋಧವಾಗಿ ಮತ್ತು ಅಮೀನ್ ಸಾ ಮುಲ್ಲಾ ಅವರು ಪ್ರತಿಸ್ಪರ್ಧಿ ಪುಂಡಲೀಕ್ ಮುರಾಳ್ ನಾಮಪತ್ರ ಹಿಂದಕ್ಕೆ ಪಡೆದುಕೊಂಡಿದ್ದರಿಂದ ಅವಿರೋಧವಾಗಿ ಆಯ್ಕೆಗೊಂಡರು. ಮತ ಎಣಿಕೆಯ ನಂತರ ಚುನಾವಣಾಧಿಕಾರಿಗಳು ಅಧಿಕೃತ ಘೋಷಣೆ ಮಾಡಿ ತಾಲೂಕು ಘಟಕಕ್ಕೆ ಪ್ರಮಾಣ ಪತ್ರ ವಿತರಿಸಿದರು.
ಮುದ್ದೇಬಿಹಾಳ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕಕ್ಕೆ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ದೌಲತ್ರಾಯ್ ವಡವಡಗಿ ಹಾಗೂ ಮಶಾಕ್ ಸಾಬ್ ಮಕ್ಬೂಲ್ ಸಾಬ್ ಬನಹಟ್ಟಿ ಅವರು ಸ್ಪರ್ಧೆ ಮಾಡಿದ್ದರು. ದೌಲತ್ರಾಯ್ ವಡವಡಗಿ ಅವರು 19 ಮತಗಳ ಪಡೆದಾರ. ಇವರು ಬನಹಟ್ಟಿ ಅವರು 9 ಮತ ಪಡೆದಾರ. ಇವರಿಂದ 10 ಮತಗಳ ಅಂತರದಿಂದ ನಮ್ಮ ವಡವಡಗಿ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ 4 ಮಂದಿ ಸ್ಪರ್ಧೆ ಮಾಡಿದ್ದರು. ನಂದಪ್ಪನವರ್, ಬೀರಗೊಂಡ್, ಹುಲಗನಿ, ಕುಮಸಿ. ಇದರಲ್ಲಿ ನಂದಪ್ಪನವರು 10 ಮತಗಳನ್ನು ಪಡೆದಿದ್ದಾರೆ. ಬೀರ್ಗೊಂಡ್ ಅವರು 14, ಹುಲಗನಿ ಅವರು 19, ಕುಮಸಿ ಅವರು 10. 19 ಮತವನ್ನು ಪಡೆದಂಥ ಹುಲಗನಿ ಅವರು ಆಯ್ಕೆಯಾಗಿದ್ದಾರೆ.
ಬಸವರಾಜ್ ಹುಲಗನಿ.
ಅವ್ರಿಗೆ ಕೇಳ್ಕೊತಾರೆ, ಅವ್ರಿಗೆ ಹೇಳ್ಬೇಕು. ಅವ್ರು ಆಯ್ಕೆ ಆಗ್ಬಿಟ್ರು, ಮುಗೀತಲ್ಲ.
ಎರಡನೇದು ಇನ್ನೊಂದು ಎರಡು.
ಆಮೇಲೆ ಗುಳಪ್ಪ ಬೀರ್ಗೊಂಡ ಅವರು 14 ಮತಗಳು ಪಡೆದಿದ್ದಾರೆ. ಅವರು ಎರಡನೇ ಆಯ್ಕೆ ಅವರು. ಇನ್ನು ಕಾರ್ಯದರ್ಶಿ ಸ್ಥಾನಕ್ಕೆ ಎರಡು ಸ್ಥಾನಕ್ಕೆ ಮೂರು ಜನ ಸ್ಪರ್ಧೆ ಮಾಡಿದ್ದು, ಕಾಶಿನಾಥ್ ಬಿರಾದ್ ಅವರು 21 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಇನ್ನೊಂದು ಸ್ಥಾನಕ್ಕೆ ಲಾಡೆ ಮಶಾಕ್ ಶೇಖ್ ಅವರು 19 ಮತಗಳನ್ನು ಪಡೆದು ಅವರು ಆಯ್ಕೆಯಾಗಿದ್ದಾರೆ.
ಅವ್ರದ್ದು ಅವ್ರದ್ದು ಒಂದು ಸ್ವಲ್ಪ ಹೇಳಿ.
ಅದ್ರ ಜೊತೆಗೆ ಇನ್ನೊಂದು ಹೇಳ್ರಿ, ಅದ್ರ ಗುರುನಾಥ್ ಕತೆ ಎಷ್ಟು ತೊಗೊಂಡ್ರು ಅನ್ನೋದು ಅನೌನ್ಸ್ ಮಾಡಿ.
ಗುರುನಾಥ್ ಕಟ್ಟಿಯವರು 11 ಮತಗಳನ್ನು ಪಡೆದಿದ್ದಾರೆ. ಇನ್ನು ಅವಿರೋಧವಾಗಿ ಆಯ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಎಚ್.ಆರ್. ಬಾವನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಖಜಾಂಚಿ ಒಳಗೆ ಇಬ್ಬರು ಸ್ಥಾನವನ್ನು ಸ್ಪರ್ಧೆ ಮಾಡಿದ್ರು. ಅಲ್ಲ, ಸ್ಪರ್ಧೆ ಮಾಡಿದ್ರು. ಅದೇ ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ಪುಂಡ್ಲಿಕ್ ಮುರಾಳ್ ಅವರು ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡಿರುವುದರಿಂದ ಅಮೀನ್ ಸಾಬ್ ಮುಲ್ಲಾ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.